Happy Independence Day friends, welcome back to my YouTube channel. ಇದು ನೋಡಿ ಬೀರ್ಮಲ ಗುಡ್ಡಕ್ಕೆ ಹೋಗುವ ದಾರಿ, ಪುತ್ತೂರಲ್ಲಿರುವುದು ಬೀರ್ಮಲ ಗುಡ್ಡ. ಅಲ್ಲಿ ಬೆಳಗ್ಗೆ ಸ್ವಾತಂತ್ರ್ಯ ದಿನಾಚರಣೆ ಹೇಗೆ ನಡೆಯಿತು ಅಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ತುಂಬ ಚೆನ್ನಾಗಿತ್ತು. ಎಲ್ಲ ಸ್ವಾತಂತ್ರ್ಯ ದಿನಾಚರಣೆಗಿಂತ ಇಲ್ಲಿ ಒಂಥರ ವ್ಯತ್ಯಸ್ತವಾಗಿ ಜರುಗಿತ್ತು. ಅದು ಹೇಗೆ ಅಂತ ನೋಡ್ಕೊಳ್ಳೋಣ. ಇಲ್ಲಿ ಈಗ ಧ್ವಜ ಆರೋಹಣ ಮಾಡಲಿಕ್ಕೆ ಬೇಕಾದ ತಯಾರಿಗಳೆಲ್ಲ ನಡೀತಾ ಇದೆ.
ಹ್ಞೂ, ತುಂಬ ಎಳಿದು ಬೇಡ, ಅದು ರೋಪು.
ರೋಪ್ ಎಲ್ಲ.
ಹಾಂ, ಹತ್ತು ಒಂದು ನಿಮಿಷ. ಸಾಕು.
ಮತ್ತೆ
ಮತ್ತೆ ಮತ್ತೆ ಅಲ್ಲ, ಮತ್ತೆ.
ಸ್ವಾತಂತ್ರ್ಯ ದಿನಾಚರಣೆಯನ್ನು ಪ್ರತಿ ವರ್ಷ ನಾವು ಆಗಸ್ಟ್ ಹದಿನೈದರಂದು ಬೆಳಿಗ್ಗೆ ಏಳು ಗಂಟೆಗೆ ಇಲ್ಲಿ ಧ್ವಜ ಹಾರಿಸಿ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಧ್ವಜ ಧ್ವಜಾರೋಹಣವನ್ನು ನಮ್ಮ ಹಿರಿಯರು, ಮಾರ್ಗದರ್ಶಕರು ಹಾಗೂ ಎಲ್ಲ ರೀತಿಯಲ್ಲಿ ತಿರುಮಲೆಯ ಒಟ್ಟಿಗೆ ಇದ್ದವರು ಶ್ರೀ ಅಮ್ಮಣ್ಣಾಯರು ನೆರವೇರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮೆಲ್ಲ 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 ಆಡ್ಬೇಕು, ಹೇಳ್ಬಿಡಿ.
ಎಲ್ಲ ಎಲ್ಲ ಮೆಲ್ಲ. ಮಾತ ಒಂಜಿ ಕರೆಕ್ಟ್ ಉಂಟಲ್ಲ.
ಹೋಗೋಣ. ನೀವು ಹೋಗು.
ನೀವು ಬನ್ನಿ.
ಇದೆ welcome.
Sir ಆಯ್ತು. ಮೇಡಮ್ ಸ್ವಲ್ಪ ಯಾವುದು ಆಂಗಲ್ಗೆ.
ಓಕೆ, ಎಲ್ಲರೂ ಒಂದೇ ಮಾತ್ರ ಮಾಡಬೇಕೀಗ.
ಎಸ್.
ವಂದೇ ಮಾತರಂ, ವಂದೇ ಮಾತರಂ, ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾಂ ಪುಲಕಿತಯಾಮಿನಿ ಫುಲ್ಲಕುಸುಮಿತ ದ್ರುಮದಳ ಶೋಭಿನಿ ಸುಹಾಸಿ.
ಭರತ ಭೂಮಿ ನನ್ನ ತಾಯಿ ನನ್ನ ಪೊರೆವ ತೊಟ್ಟಿಲು, ಜೀವನವನೇ ದೇವಿಗೆರೆವೆ, ಜೀವನವನೇ ದೇವಿಗೆರೆವೆ, ಬಿಡುತೆ ಗುಡಿಯ ಕಟ್ಟಲು ಭರತ.
ಕೊಳ್ಳಬೇಕು ಎಂಬ ಚಿತ್ರಣವನ್ನು ನಮ್ಮ ಹಿರಿಯ ದಾರ್ಶನಿಕ ಕವಿಗಳ ಒಂದೆರಡು ಕವನ ಸಂಕಲನವನ್ನು ನೆನಪು ಮಾಡಿಕೊಳ್ಳಬೇಕು. ನಮ್ಮ ನೆರೆಯ ಊರಾದ ಕಾಸರಗೋಡಿನ ಕಯ್ಯಾರ ಕಿಞ್ಞಣ್ಣರೈಗಳು ನುಡಿದಂತೆ, ಐಕ್ಯ ಒಂದೇ ಮಂತ್ರ, ಐಕ್ಯದಿಂದ ಸ್ವತಂತ್ರ, ಐಕ್ಯಗಾನದಿ ರಾಷ್ಟ್ರ ತೇಲುತ್ತಿರಲಿ, ಭಾರತದ ಮಮ ಜನ್ಮ ಸ್ವಾತಂತ್ರ್ಯವೇ ಧರ್ಮ, ಒಕ್ಕೊರಲಿನ ಉದ್ಘೋಷ ಕೇಳುತ್ತಿರಲಿ. ಇದು ಅವರ ಧ್ಯೇಯಗಳು. ಇನ್ನು ನಮ್ಮ ಪೂಜ್ಯ ಗುರುಗಳಾಗಿದ್ದ ಡೆನ್ನಿಸ್ ಡಿಸೋಜರು ಬರೆದಂತೆ, ದ್ವೇಷ ಈರ್ಷ್ಯೆ ಮತ್ಸರಗಳ ಮರೆಯುವ, ದೇಶಕ್ಕಾಗಿ ಭೇದ ಭಾವ ತೊರೆಯುವ, ಒಂದೇ ತಾಯ ಕಂದರೆಂದು ಜಗಕ್ಕೆ ತೋರುವ, ಒಂದೇ ತಾಯ ಮಕ್ಕಳೆಲ್ಲ ಮುಂದೆ ಸಾಗುವ. ಮತ್ತೊಂದು ಹಳೆಯ ಒಂದು ಅತ್ಯುತ್ತಮ ಚಲನಚಿತ್ರವೊಂದರ ಪದ್ಯದ ತುಣುಕು. ಪ್ರೇಮ ಕರುಣೆಯ ಕಲಿಸಿ, ಶಾಂತಿ ಸಹನೆಯ ಬೆಳೆಸಿ, ಕಾಮಕ್ರೋಧವನಳಿಸಿ ಕಾಪಾಡುತ್ತಾಯೇ, ಒಂದಾದ ದೇಶದಲ್ಲಿ ಹೊಂದಿ ಬಾಳದ ಸುತರ, ಒಂದಾದ ದೇಶದಲ್ಲಿ ಹೊಂದಿ ಬಾಳದ ಸುತರ, ಹೊಸ ಬೆಸುಗೆಯಲ್ಲಿ ಬಿಗಿದು ಒಂದುಗೂಡಿಸುತ್ತಾಯೇ. ಈ ಎಲ್ಲ ಒಂದು ತತ್ವಗಳನ್ನು ನೆನಪಿಟ್ಟುಕೊಂಡು ಅದರಂತೆ ನಡೆದರೆ ಭಾರತದ ಸ್ವಾತಂತ್ರ್ಯ ಜ್ಯೋತಿ ಈಗಾಗಲೇ ಅಮೃತ ಮಹೋತ್ಸವದ ಘಟ್ಟವನ್ನು ದಾಟಿದ್ದು ಮುಂದೆ ಶತಮಾನದ ಹೊಸ್ತಿಲಿನತ್ತ ಮುಂದುವರಿಯುತ್ತದೆ. ಈ ನೈಜ ನೈತಿಕ ದಾರಿಯಲ್ಲಿ ನಾವೆಲ್ಲ ಮುಂದುವರಿದು ನಡೆಯುವಂತಹ ಜ್ಞಾನಶಕ್ತಿಯನ್ನು ಕರುಣಿಸಬೇಕೆಂದು ಭಾರತ ಮಾತೆಯ ಪದತಲದಲ್ಲಿ ಬೇಡಿಕೊಳ್ಳಬೇಕೆಂದು ಆಶಿಸುತ್ತಾ ಮುಂದೆ ಧ್ವಜಗೀತೆ ಝಂಡಾ ಉಂಚಾ ರಹೇ ಹಮಾರ ಎಲ್ಲರೂ ಹಾಡಬೇಕು.
झंडा ऊंचा रहे हमारा, विजयी विश्व तिरंगा प्यारा, सदा शक्ति बरसाने वाला, वीरों को हर्षाने वाला, मातृभूमि का तन मन सारा, झंडा ऊंचा रहे हमारा.